ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Kavitha Rangaswamy Kannada vlogs. ನಾನಿವತ್ತು ಚನ್ನಗಿರಿಗೆ ಬಂದಿದ್ದೀನಿ. ಊರಿಗೆ ದಸರಾ ರಜೆ ಇತ್ತು, ಹಾಗಾಗಿ ಊರಿಗೆ ಬಂದಿದ್ವಲ್ಲ, ಹಾಗಾಗಿ ಚನ್ನಗಿರಿಗೆ ಬಂದಿದ್ವಿ. ಇಲ್ಲಿ ಬಟ್ಟೆ ಅಂಗಡಿ ಓಪನ್ ಆಗಿತ್ತು ಹೊಸದು, ನೋಡ್ಕೊಂಡು ಹೋಗೋಣ ಅಂತೇಳಿ ಬಂದ್ವಿ. ಇಲ್ಲೇ ಬಸ್ ಸ್ಟ್ಯಾಂಡಿಂದ ನಾನು ಇಲ್ಲೇ ವ್ಲಾಗ್ ಶುರು ಮಾಡಿದೆ. ಇವತ್ತು ಬಟ್ಟೆ ಅಂಗಡಿ ತೋರಿಸೋಣ, ತುಂಬ ಚೆನ್ನಾಗಿದೆ ತುಮಕೋಸ್ ಫ್ಯಾಮಿಲಿ ಶೋರೂಮ್ ಅಂತೇಳಿ ತುಮಕೋಸ್ನವರು ಓಪನ್ ಮಾಡಿದ್ದಾರೆ. ಹಾಗೆ ಇಲ್ಲಿ ಬರ್ತಾಯಿದ್ವಿ. ನನ್ನ ಫ್ರೆಂಡ್ ಬಂದರು, ಅಲ್ಲಿ ನೋಡಿ ಡ್ರೆಸ್ ಹಾಕ್ಕೊಂಡು ಬರ್ತಾಯಿದ್ದಾರಲ್ಲ ಗ್ರೀನ್ ಕಲರ್ದು, ಅವರೇ ನನ್ನ ಡಿಗ್ರಿ ಫ್ರೆಂಡು. ತುಂಬ ಖುಷಿ ಆಯಿತು. ಸುಮಾರು ಒಂದು 12 ವರ್ಷದ ಹಿಂದೆ ನಾವು ಮೀಟ್ ಆಗಿದ್ದು ಎಕ್ಸಾಮ್ ಬರೀಬೇಕಾದ್ರೆ ಲಾಸ್ಟ್ ಇಯರ್. ತುಂಬ ಖುಷಿ ಆಯಿತು. ಮಾತಾಡಿಸ್ಕೊಂಡು ಹಾಗೇನೆ ಇಲ್ಲಿ ಬಂದ್ವಿ ಒಳಗಡೆ. ಇದೇ ಬಟ್ಟೆ ಅಂಗಡಿ ತುಮಕೋಸು ಶೋರೂಮು ತುಂಬ ಚೆನ್ನಾಗಿದೆ, ಸಖತ್ತು ದೊಡ್ಡದಾಗಿ ಮಾಡಿದ್ದಾರೆ. ಇದು ಹೇಗಿದೆ ಅಂತಂದರೆ ದಾವಣಗೆರೆ BS ಚನ್ನಬಸಪ್ಪನ ಅಂಗಡಿ ನೋಡಿದ್ದೀರಾ, ಸೇಮ್ ಅದೇ ಥರನೇ ಮಾಡಿದ್ದಾರೆ. ಇಷ್ಟು ದೊಡ್ಡ ಬಟ್ಟೆ ಅಂಗಡಿ ನಮ್ಮ ಚನ್ನಗಿರಿ ತಾಲೂಕಿನಲ್ಲಿ ಎಲ್ಲೂ ಇರಲಿಲ್ಲ. ಹಾಗಾಗಿ ನಮಗೊಂದು ತುಂಬ ಖುಷಿ ಆಯಿತು. ಯಾಕಂದರೆ ನಾವು ಏನೇ ಒಂದು ಚಿಕ್ಕದು ಅಂಗಡಿ ಸಾರಿ ಫಂಕ್ಷನ್ ಮಾಡಿದ್ರೂ ಬಟ್ಟೆ ಅಂಗಡಿಗೆ ದಾವಣಗೆರೆಗೆ ಹೋಗಬೇಕಿತ್ತು ನಾವು, ಜವಳಿ ತರೋಕ್ಕೆ, ಬಟ್ಟೆ ತರೋಕ್ಕೆ. ಒಂದು ಚಿಕ್ಕ ಮಕ್ಳಿಗೆ ಬಟ್ಟೆ ತರಬೇಕು ಅಂತಂದರೆ ಚನ್ನಗಿರಿಯಲ್ಲಿ ತುಂಬ ಕಾಸ್ಟ್ಲಿ. ಇಷ್ಟು ರೀಸನಬಲ್ ಪ್ರೈಸಲ್ಲಿ ನಿಮಗೆ ಚನ್ನಗಿರಿಯಲ್ಲಿ ಎಲ್ಲೂ ಸಿಗ್ತಾ ಇರಲಿಲ್ಲ. ಹಾಗಾಗಿ ಈ ಅಂಗಡಿ ಮಾಡಿದ್ದು ನಮಗೆ ತುಂಬ ಖುಷಿ ಆಯಿತು. ಇಲ್ಲಿ ಮೊದಲೇ ಸೂಪರ್ ಮಾರ್ಕೆಟ್ ಇತ್ತು ಈ ಕಡೆ, ಇವಾಗ ಮೇಲ್ಗಡೆ ಬಟ್ಟೆ ಅಂಗಡಿನೂ ಮಾಡಿದ್ದಾರೆ. ಇಲ್ಲಿ ಎಸ್ಕಲೇಟರ್ ಎಲ್ಲ ಮಾಡಿದ್ದಾರೆ, ನೋಡ್ತಾ ಇರ್ಬೋದು ನೀವು. ನನ್ನ ಮಗ ನಮ್ಮ ಅಮ್ಮನ ಕರ್ಕೊಂಡು ಹೋಗ್ತಾ ಇದ್ದಾನೆ ಮೇಲ್ಗಡೆ. ನಾನೀಗ ಆ ಕಡೆ ಹೋಗೋಕೆ ಅದ್ರಲ್ಲಿ ಭಯ ಆಯಿತು, ಹಾಗಾಗಿ ನಾನು ಈ ಕಡೆ ಮೆಟ್ಲು ಹತ್ಕೊಂಡು ಹೋಗ್ತಾಯಿದ್ದೀನಿ. ನಿಮಗೆ ಯಾರಿಗಾದರೂ ಭಯ ಆಗುತ್ತಾ? ಭಯ ಆದರೆ ಕಮೆಂಟ್ ಮಾಡಿ ತಿಳಿಸಿ. ನಿಜವಾಗ್ಲೂ ನಂಗೆ ಸಖತ್ ಭಯ ಆಗುತ್ತೆ ಅದರಲ್ಲಿ ಹೋಗೋಕ್ಕೆ, ನಾನು ಯಾವತ್ತೂ ಹೋಗಿಲ್ಲ ಅದರಲ್ಲಿ. ಹಾಗಾಗಿ ನಾನು ಈ ಕಡೆ ಮೆಟ್ಲು ಹತ್ಕೊಂಡು ಬಂದೆ. ನಮ್ಮಮ್ಮ ಕಾಲು ನೋವು ಅಂತೇಳಿ ನಮ್ಮಮ್ಮನ ಅದರಲ್ಲಿ ಹತ್ಸಿಗೆ ಕಳಿಸ್ದೆ. ನನ್ನ ಮಗನ ಜೊತೆ ಹೋಗ್ತಾಯಿದ್ದಾರೆ ನಮ್ಮಮ್ಮ ಅವರು. ತುಂಬ ಚೆನ್ನಾಗಿ ಒಳ್ಳೆ ದೊಡ್ಡದಾಗಿ ಸ್ಪೇಷಿಯಸ್ಸಾಗಿ ಮಾಡಿದ್ದಾರೆ ಇದನ್ನು. ಥರ್ಡ್ ಫ್ಲೋರಲ್ಲಿದೆ. ಕೆಳಗಡೆ ಬಂದು ಸೂಪರ್ ಮಾರ್ಕೆಟ್ ಇದೆ. ಸೂಪರ್ ಮಾರ್ಕೆಟಲ್ಲೂ ಅಷ್ಟೇ ರೀಸನಬಲ್ ಪ್ರೈಸಲ್ಲೇ ಎಲ್ಲ ಪ್ರತಿಯೊಂದು ದಿನಸಿ ವಸ್ತು ಅವೆಲ್ಲ ಸಿಗುತ್ತೆ. ಅದನ್ನು ತುಮಕೋಸ್ನವರೇ ಮಾಡಿದ್ದಾರೆ. ಶೇರ್ದಾರರಿಗೆ ಡಿಸ್ಕೌಂಟು 15% ಡಿಸ್ಕೌಂಟ್ ಇರುತ್ತೆ ಇಲ್ಲಿ ಬಟ್ಟೆ ಅಂಗಡೀಲಿ. ನೋಡಿ ನೋಡ್ತಾ ಇರ್ಬೋದು. ನಾವಿವಾಗ ಮೇಲ್ಗಡೆ ಬಂದ್ವಿ. ಬಟ್ಟೆಗಳೆಲ್ಲ ತುಂಬ ಚೆನ್ನಾಗಿದೆ. ಗೊಂಬೆಗಳಿಗೆಲ್ಲ ಬಟ್ಟೆ ಹಾಕಿ ನಿಲ್ಲಿಸಿದ್ದಾರೆ ನೋಡಿ. ರೇಷ್ಮೆ ಸೀರೆಗಳು ಅವೆಲ್ಲ ವೇರ್ ಮಾಡಿದರೆ ಯಾವ ಥರ ಕಾಣಿಸುತ್ತೆ ಅಂತೇಳಿ ನೋಡಲಿಕ್ಕೆ ಅನುಕೂಲ ಆಗುತ್ತೆ. ತುಂಬ ಚೆನ್ನಾಗಿದೆ. ಮತ್ತು ಬರ್ತಾನೆ ಇಲ್ಲೆಲ್ಲ ಸೀರೆಗಳು ತುಂಬ ಕಡಿಮೆ ರೇಟಲ್ಲಿದ್ದಾವೆ. ಅಂದರೆ ಇವೆಲ್ಲ ನಾನು ತೋರಿಸ್ತಾ ಇದ್ದೀನಲ್ಲ, ಇವೆಲ್ಲ ಸೆಮಿ ರೇಷ್ಮೆ ಸೀರೆಗಳು ತುಂಬ ಚೆನ್ನಾಗಿದ್ದಾವೆ. 1,500-2,000 ರೂಪಾಯಿದ ಒಳಗಿನ ಸೀರೆಗಳು ಅಲ್ಲೇ ಹ್ಯಾಂಗರಿಗೆ ಹಾಕಿದ್ದಾರೆ. ಎಷ್ಟು ಚೆನ್ನಾಗಿದ್ದಾವೆ ಸೀರೆಗಳು ಅಂದರೆ ಆರಾಮಾಗಿ ನಾವು ವರಮಹಾಲಕ್ಷ್ಮಿಗೆ ಏರ್ಸೋಕ್ಕೆ ಅದಕ್ಕೆಲ್ಲ ಸ್ವಲ್ಪ ಬಾರ್ಡ್ರ್ ಸೀರೆಗಳು ಬೇಕಾಗುತ್ತಲ್ಲ, ಆರಾಮಾಗಿ ತೊಗೋಬೋದು. ಚೆನ್ನಾಗಿದ್ದಾವೆ. ನಾವು ಚನ್ನಗಿರಿಯಲ್ಲಿ ನಾನು ಬೇರೆ ಅಂಗಡಿಗಳೆಲ್ಲ ನೋಡಿದ್ದೀನಿ, ಒಂದು ಸೀರೆ ತೋರಿಸಿದ್ರೆ ಇನ್ನೊಂದು ಸೀರೆ ತೋರಿಸೋದೇ ಇಲ್ಲ. ಬೇರೆ ಕಲರ್ ತೋರಿಸ್ರಿ, ಬೇರೆ ಥರ ತೋರಿಸ್ರಿ ಅಂದರೆ ಇಲ್ಲ, ಇದೇ ಇರೋದು, ಬೇಕಾದರೆ ತಗೊಳ್ಳಿ, ಬೇಡದೇ ಇದ್ದರೆ ಬಿಡಿ ಅಂತ ಹೇಳ್ತಾರೆ. ಸ್ವಲ್ಪ ಸಿಡ್ಕೋದು ಹಂಗೆಲ್ಲ ಮಾಡ್ತಾರೆ, ನೀಟಾಗಿ ರೆಸ್ಪಾನ್ಸ್ ಮಾಡಲ್ಲ.
ಇಲ್ಲಿ ನಿಜವಾಗ್ಲೂ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ. ನಾವು ಫಸ್ಟಿನ ದಿನ ಓಪನ್ ಆಗಿದ್ದ ದಿನ ಹೋಗಿದ್ವಿ, ಅಷ್ಟು ರಶ್ ಇತ್ತು. ಅಷ್ಟು ರಶ್ ಇದ್ರೂ ನಾವು ಯಾವ ಥರ ಸೀರೆ ಕೇಳ್ತೀವೋ ಆ ಥರ ಸೀರೆಗಳು ಅಲ್ಲಿಲ್ಲ ಅಂತಂದರೆ ಮತ್ತೆ ಬೇರೆ ಕಡೆಯಿಂದ ತಂದು ತೋರಿಸ್ತಿದ್ರು. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ. ಹಾಗೆ ನಾವು ಅವತ್ತು ಹೋಗಿದ್ದ ದಿನಾನು ಒಂದು ಸೀರೆ ತೊಗೊಂಬಂದೆ ನಾನು, ತುಂಬ ಇಷ್ಟ ಆಯಿತು ಅಂತ ಒಂದು ರೆಡ್ ಕಲರ್ ಸ್ಯಾರಿ ತೊಗೊಂಡು ಬಂದೆ. ಇದು ನೆಕ್ಸ್ಟು ಇನ್ನು 2 ದಿನ ಬಿಟ್ಟು ಇನ್ನೊಂದು ಸಲ ಹೋಗಿದ್ದಿದ್ದು, ಮತ್ತು ಆವಾಗ ಇದು ವಿಡಿಯೋ ಮಾಡ್ಕೊಂಡಿದ್ದು ನಾನು. ಅವತ್ತು ಬಂದು ಫುಲ್ ರಶ್ ಆಗಿತ್ತಲ್ಲ, ನಾನು ವಿಡಿಯೋ ಮಾಡ್ಕೊಂಡಿರಲಿಲ್ಲ. ಇನ್ನೊಂದು ದಿನ ಈ ವಿಡಿಯೋ ಶೇರ್ ಮಾಡಬೇಕು, ಎಲ್ಲರಿಗೂ ಅನುಕೂಲ ಆಗುತ್ತೆ ಚನ್ನಗಿರಿ ಸುತ್ತಮುತ್ತ ಇರೋರಿಗೂ ಅಂತೇಳ್ಬಿಟ್ಟು ನಾನು ಈ ವಿಡಿಯೋವನ್ನು ಮಾಡಿ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಇವೆಲ್ಲ ನಾನು ಸ್ಯಾರಿಗಳೆಲ್ಲ ಏನು ತೋರಿಸ್ತಾ ಇದ್ದೀನಲ್ಲ ಅವೆಲ್ಲ 350, 300, 450, 500 ರೂಪಾಯಿದೊಳಗೇ ಎಷ್ಟು ಒಳ್ಳೊಳ್ಳೆ ಸ್ಯಾರಿಗಳಿದ್ದಾವೆ. ಹಾಗೆ ನೋಡಿ, ಇಲ್ಲಿ ಬಾಕ್ಸು ಸೀರೆಗಳು ತೋರಿಸ್ತಾ ಇದ್ದೀನಲ್ಲ, ಅದೆಲ್ಲ 1500, 1000 ಈ ಥರ ಡಿಸ್ಕೌಂಟ್ ಹೋಗಿ 900, 950 ಈ ರೇಂಜಲ್ಲಿ ಸಿಗ್ತವೆ. ಅದರಲ್ಲೂ ಒಂದು ಸೀರೆ ತೊಗೊಂಡೆ ನಾನು. ನಮ್ಮ ಮನೆಯವರು ಎಷ್ಟು ಸೀರೆ ತೊಗೊಳ್ತೀಯ, ಓದೋದಾಗೆಲ್ಲ ಸೀರೆ ತೊಗೊಳ್ತೀಯ ಅಂತಂದರು. ಅಷ್ಟು ನಾವು ಏನೋ ಹೆಣ್ಮಕ್ಳಿಗೆ ಅಂದರೆ ಸೀರೆ ಒಡವೆ ಅಂದರೆ ಅಷ್ಟು ಇಷ್ಟ ಅಲ್ವಾ, ಏನೇ ಅಂತಂದ್ರೂ ಓದೋದಾಗೆಲ್ಲ ತಗೋಬೇಕು ಅಂತ ಅನ್ನಿಸ್ತಾ ಇರುತ್ತೆ, ಆಸೆ ಆಗಿಬಿಡುತ್ತೆ. ನೋಡಿ, ಇವೆಲ್ಲ ಎಷ್ಟು ಚೆನ್ನಾಗಿದ್ದಾವೆ, ಬರೀ 500 ರೂಪಾಯಿ ಅಷ್ಟೇ. 450, 500 ಈ ಥರ ಇದ್ದಾವೆ. ಇದರಲ್ಲಿ ಕಾಟನ್ ಸೀರೆಗಳಾಗಿರ್ಬೋದು, ಜಾರ್ಜೆಟ್ ಸೀರೆ, ಫ್ಯಾನ್ಸಿ ಸೀರೆ ಎಲ್ಲ ಈ ಥರ ರಾಶಿ ರಾಶಿ ಹಾಕಿದ್ದಾರೆ. ನಾವು ಯಾವ್ದು ತಗೊಂಡು ಕಿತ್ತು ಕಿತ್ತು ಕೆಳಗಡೆದು ಮೇಲೆ, ಮೇಲ್ಗಡೆ ಕೆಳಗೆ ಸೀರೆಗಳು ತೆಗ್ದು ನೋಡಿದ್ರೂ ಏನಕ್ಕೆ ತೆಗಿತೀರಾ ಅನ್ನಲ್ಲ. ಆಯಿತು ನೋಡಿ, ನಿಮಗೆ ಬೇಕಾಗಿದ್ದು ಚಾಯ್ಸ್ ಮಾಡ್ಕೊಂಡು ತೊಗೊಳ್ಳಿ ಅಂತಾರೆ. ಅಷ್ಟು ಚೆನ್ನಾಗಿ ಇದು ಮಾಡ್ತಾರೆ. ನೋಡಿ, ಇವೆಲ್ಲ ಸೀರೆಗಳು 300, 350, 250 ಈ ಥರ ಎಲ್ಲ ಡೈಲಿ ವೇರ್ ಅಮ್ಮರೆಲ್ಲ ಉಟ್ಕೊತಾರಲ್ಲ, ಡೈಲಿ ವೇರ್ ಮಾಡಲಿಕ್ಕೆ ಸೀರೆಗಳು ತುಂಬ ಚೆನ್ನಾಗಿದ್ದಾವೆ. ಹಾಗೆಯೇ ಆ ಕಡೆಯಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದು ರೇಷ್ಮೆ ಸೀರೆಗಳು ಸಪ್ರೇಟ್ ಮಾಡಿದ್ದಾರೆ. ಅಲ್ಲಿ ನಾನು ವಿಡಿಯೋ ಮಾಡಲಿಕ್ಕೆ ಏನಂತಾರೆ ಏನೋ ಅಂತಂದು ಸ್ವಲ್ಪ ಹೋಗಲಿಲ್ಲ ಅಷ್ಟೇ. ಏನು ಅನ್ನಲ್ಲ ಅನಿಸುತ್ತೆ. ನಾನು ಇಲ್ಲೆಲ್ಲ ವಿಡಿಯೋ ಮಾಡುವಾಗ ಸುಮಾರು ಜನ ನೋಡಿದರು, ಬಟ್ ಯಾರೂ ಏನೂ ಅನ್ನಲಿಲ್ಲ. ಕೆಲವು ಅಂಗಡಿಗಳು ಶಾಪ್ಗಳಲ್ಲೆಲ್ಲ ವಿಡಿಯೋ ಮಾಡಿದರೆ ಏನಾದರೂ ಅಂದ್ಬಿಡ್ತಾರೆ, ಬಟ್ ಅಲ್ಲಿ ಏನೂ ಅನ್ನಲಿಲ್ಲ. ತುಂಬ ಖುಷಿ ಆಯಿತು, ಚೆನ್ನಾಗೆಲ್ಲ ವೀಡಿಯೋ ಮಾಡಿಕೊಂಡೆ ನಾನು. ನೋಡಿ, ಅಲ್ಲಿ ಬರ್ತಾಯಿದ್ದಾರಲ್ಲ ಅವರು ಬಟ್ಟೆ ಅಂಗಡಿಯವರೇ, ಅವರು ಏನೂ ಮಾಡಲಿಲ್ಲ ಪಾಪ, ಸುಮ್ಮನೆ ಹೋದ್ರು ಅವ್ರು. ನಾನು ವೀಡಿಯೋ ಮಾಡ್ಕೊಳೋದು ನೋಡಿದ್ರು. ತುಂಬ ಚೆನ್ನಾಗಿದ್ದಾವೆ ಸ್ಯಾರಿಗಳು. ನಿಮ್ಮ ಚನ್ನಗಿರಿ ತಾಲೂಕಿನವರು ಯಾರಾದರೂ ನೋಡ್ತಾ ಇದ್ದರೆ ಒಂದು ಎಲ್ಲರಿಗೂ ಗೊತ್ತಿರುತ್ತೆ, ನೋಡಿಲ್ಲ ಅಂದರೆ ಬಂದು ಒಂದ್ಸಲ ನೋಡಿ ವಿಸಿಟ್ ಮಾಡಿ. ತುಂಬ ಚೆನ್ನಾಗಿದೆ ಇದು ಬಟ್ಟೆ ಅಂಗಡಿ. ಹಾಗೆಯೇ ಎಲ್ಲ ಮಕ್ಕಳಿಗೆ ಎಲ್ಲರಿಗೂ ಒಳ್ಳೆ ರೀಸನಬಲ್ ಪ್ರೈಸಲ್ಲೇ ಬಟ್ಟೆಗಳು ಸಿಗುತ್ತೆ. ಆರಾಮಾಗಿ ಬಂದು ಶಾಪಿಂಗ್ ಮಾಡ್ಕೊಂಡು ಹೋಗ್ಬೋದು. ನಮಗಂತೂ ನಿಜವಾಗ್ಲೂ ತುಂಬ ಖುಷಿ ಆಯಿತು. ದಾವಣಗೆರೆ ನಮ್ಮೂರಿಂದ ಒಂದು 60-70 ಕಿಲೋಮೀಟ್ರ್ ಆಗುತ್ತೆ. ನಾವು ಇಲ್ಲಿಂದ ಏನೊಂದು ಚಿಕ್ಕ ಪುಟ್ಟ ಫಂಕ್ಷನ್ ಮಾಡಿದ್ರೂ ದಾವಣಗೆರೆಗೆ ಹೋಗಬೇಕಿತ್ತು ಬಟ್ಟೆ ತೊಗೊಂಡು ಬರಲಿಕ್ಕೆ. ಹಾಗಾಗಿ ನಮಗೆ ಇಲ್ಲಿ ಆಗಿದ್ದು ತುಂಬ ಖುಷಿ ಆಯಿತು. ಬಟ್ಟೆ ಅಂಗಡಿ ಆರಾಮಾಗಿ ಇಲ್ಲೇ ತೊಗೊಬೋದು ಅಂತ ಫುಲ್ ಖುಷಿಯಾಗ್ಬಿಟ್ವಿ ನಾವಂತೂ. ರೇಷ್ಮೆ ಸೀರೆಗಳಂತೂ 4000 5000 ರೇಟಲ್ಲಿ ಸಖತ್ತಾಗಿದ್ವು. ನೋಡಿಕೊಂಡು ನಾವು ಇನ್ನೊಂದ್ಸಲ ಹಬ್ಬಕ್ಕೆ ತೊಗೊಂಡ್ರೆ ಆಗುತ್ತೆ ಅಂತೇಳಿ 1,500-2,000 ರೂಪಾಯಿದೊಳಗಿನ ಸೀರೆ ನಾನು ಎರಡು ಸೀರೆ ತೊಗೊಂಡು ಬಂದೆ. ಒಂದು ಸೀರೆ ತೋರಿಸ್ತೀನಿ ನಾನು ಇದರಲ್ಲಿ ಯಾವ ಸೀರೆ ತೊಗೊಂಡೆ ನಾನು ಅಂತೇಳಿ. ಮತ್ತು ಈ ಕಡೆ ಬಂದರೆ ಇಲ್ಲೆಲ್ಲ ಫುಲ್ ಗಂಡು ಮಕ್ಕಳು ಸೆಕ್ಷನ್ ಇದು. ಈ ಕಡೆ ಲೆಫ್ಟ್ ಸೈಡಿಗೆ ಏನಿದೆಯಲ್ಲ ಇದು ನೋಡಿ, ಗೊಂಬೆಗಳು ನಿಲ್ಲಿಸಿದಾರಲ್ಲ, ಗೊಂಬೆಯಿಂದೆಲ್ಲ ಫುಲ್ಲು ಗಂಡು ಮಕ್ಕಳು ಬಟ್ಟೆಗಳ ಸೆಕ್ಷನ್. ಆ ಗೊಂಬೆಗಳನ್ನ ಮುಂದೆ ಇದೆಯಲ್ಲ ಆ ಕಡೆದೆಲ್ಲ ಹೆಣ್ಮಕ್ಳು ಸ್ಯಾರಿಗಳು, ಡ್ರೆಸ್ಗಳು, ನೈಟಿಗಳು ಪ್ರತಿಯೊಂದು ಅಲ್ಲಿ ಫುಲ್ಲು ಹೆಣ್ಮಕ್ಳು ಬಟ್ಟೆ ಸೆಕ್ಷನ್ನು. ಈ ಕಡೆ ಎಲ್ಲ ಕಿಡ್ಸ್ದು ಮತ್ತು ದೊಡ್ಡವ್ರದ್ದು ಎಲ್ಲ ಗಂಡು ಮಕ್ಕಳು ಬಟ್ಟೆಗಳು. ನಾನು ಅಲ್ಲಿ ಜಾಸ್ತಿ ಮುಂದಕ್ಕೇನು ಹೋಗೋಕೆ ಹೋಗಲಿಲ್ಲ, ಅಲ್ಲಿ ಯಾರೂ ಇರಲಿಲ್ಲ. ಗಂಡು ಮಕ್ಕಳು ಬಟ್ಟೆ ಹತ್ರ ಯಾರೂ ಅಷ್ಟೊಂದು ನಾನು ಅಬ್ಸರ್ವ್ ಮಾಡ್ದಂಗೆ ಯಾರೂ ಯಾವ ಅಂಗಡಿಯಾಗಲಿ ಜಾಸ್ತಿ ಜನ ಇರಲ್ಲ, ಎಲ್ಲ ಹೆಣ್ಮಕ್ಳು ಬಟ್ಟೆ ಹತ್ರನೇ ಜಾಸ್ತಿ ಇರೋದು. ಹೆಣ್ಮಕ್ಳು ತುಂಬ ಅಲ್ಲೇ ಅಲ್ಲಿ ಆಸೆ ಆಗೋದು, ತಗೋಬೇಕು, ಅದು ತಗೋಬೇಕು, ಇದು ತಗೋಬೇಕು ಅಂತ ಹೆಣ್ಮಕ್ಳು. ಹಂಗಾಗಿ ಜಾಸ್ತಿ ಬಟ್ಟೆ ಅಲ್ಲೇ ತಗೊಳ್ಳೋದು, ಜನನೂ ಅಲ್ಲೇ ಜಾಸ್ತಿ ಇರ್ತಾರೆ. ನಾನು ಅಲ್ಲೇ ಎಲ್ಲ ಜಾಸ್ತಿ ಸ್ವಲ್ಪ ವೀಡಿಯೋಸ್ ಮಾಡಿಕೊಂಡೆ, ಸ್ಯಾರಿಗಳೆಲ್ಲ ಚೆನ್ನಾಗಿ ನೀಟಾಗಿ ವೀಡಿಯೋ ಮಾಡಿಕೊಂಡೆ, ನಿಮಗೆ ಶೇರ್ ಮಾಡಬೇಕು ಅಂತ. ನೋಡಿ ನಿಮಗೂ ಯಾವುದು ಇಷ್ಟ ಆಗುತ್ತೆ ಅಂತ ಹೇಳಿ. ನಾನು ತಗೊಂಡಿರೋ ಸೀರೆನೂ ನಿಮಗೆ ತೋರಿಸ್ತೀನಿ, ಇಷ್ಟ ಆಯ್ತಾ ಅಂತಲೂ ಕಾಮೆಂಟ್ ಮಾಡಿ. ಹಾಗೆಯೇ ನಾವು ಊರಿಗೆ ಹೋಗಿದ್ವಲ್ಲ, ನಮ್ಮಮ್ಮ ದಸರಾ ರಜಕ್ಕೆ ಅಂತೇಳಿ ನನಗೊಂದು ಗಿಫ್ಟ್ ಕೊಡಿಸಿದ್ದಾರೆ, ಕಾಸ್ಟ್ಲಿ ಗಿಫ್ಟು. ಅದೇನಂತಲೂ ತೋರಿಸ್ತೀನಿ, ವಿಡಿಯೋ ಫುಲ್ ನೋಡಿ, ಯಾರು ಸ್ಕಿಪ್ ಮಾಡಬೇಡಿ. ನೋಡಿ ಇಲ್ಲಿ ರೇಷ್ಮೆ ಸೀರೆ ಹತ್ರ ಬಂದರೆ ಅಲ್ಲಿ ಒಂದು ಒಳ್ಳೆ ಪಾಸಿಟಿವ್ ವೈಬ್ಸ್ ಬರುತ್ತೆ. ಗಣಪತಿ ಎಲ್ಲ ಇಟ್ಟಿದ್ದಾರೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಒಳ್ಳೆ ಯಾವುದೋ ಮಾಲ್ ಒಳಗೆ ಹೋಗಿದ್ದೀವಿ ಅನ್ನೋ ಫೀಲ್ ಆಗುತ್ತೆ. ಬಟ್ಟೆ ಅಂಗಡಿ ತುಂಬ ಚೆನ್ನಾಗಿದೆ, ಒಳಗಡೆ ಸಖತ್ತಾಗೆ ಇರುತ್ತೆ. ಮತ್ತು ಮಕ್ಕಳು ಆರಾಮಾಗಿ ಆಟ ಆಡೋಕೆ ಬಿಟ್ಕೊಂಡು ನಾವು ಶಾಪಿಂಗ್ ಮಾಡ್ಬೋದು. ಮಕ್ಕಳು ಕಿರಿಕಿರಿ ಮಾಡ್ತಾರೆ, ಸೆಕೆ ಆಗುತ್ತೆ, ಇನ್ನೊಂದು ನಂಗಿಲ್ಲ, AC ಹಾಕಿ ಬಿಟ್ಟಿರ್ತಾರೆ. ಆರಾಮಾಗಿ ನಾವು ಮಕ್ಕಳನ್ನ ಆಟ ಆಡೋಕೆ ಬಿಟ್ಕೊಂಡು ನಾವು ಶಾಪಿಂಗ್ ಮಾಡ್ಬೋದು ಸ್ಯಾರಿ ಬಟ್ಟೆ ಎಲ್ಲ. ನೋಡಿ ನಾನು ಇದೇ ಸ್ಯಾರಿ ತೊಗೊಂಡಿದ್ದು, ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ. ಗ್ರೀನ್ ಕಲರ್, ಡಾರ್ಕ್ ಗ್ರೀನು ತುಂಬ ಚೆನ್ನಾಗಿದೆ. ನೋಡಿದ ತಕ್ಷಣ ಇಷ್ಟ ಆಯಿತು, ಹಂಗೆ ತೊಗೊಂಡೆ ಅದನ್ನು. ಹಾಗೆಯೇ ನನ್ನ ಚಾನಲ್ ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಇಲ್ಲೆಲ್ಲ ಕಿಡ್ಸ್ ಸೆಕ್ಷನ್ನು, ಕಿಡ್ಸ್ಗೆ ಎಲ್ಲ ಚಿಕ್ಕ ಚಿಕ್ಕ ಬ್ಲೇಸರ್ಗಳು ಅವೆಲ್ಲ ತುಂಬ ಚೆನ್ನಾಗಿದ್ದಾವೆ ನೋಡಿ. 1 ವರ್ಷದ ಮಗು, 2 ವರ್ಷದ ಮಗುಗೆ ಬರ್ತಡೇಗೆಲ್ಲ ಆರಾಮಾಗಿ ಈ ಥರ ಬ್ಲೇಸರ್ಗಳು ತಗೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಮುದ್ದು ಮುದ್ದಾಗಿ ಕಾಣಿಸ್ತಾರೆ ಮಕ್ಕಳು. ನೋಡಿ ಇಲ್ಲಿ ಗಂಡು ಮಕ್ಕಳು ಬಟ್ಟೆ ಸೆಕ್ಷನಿಗೆ ಸಪ್ರೇಟ್ ಬಿಲ್ಲಿಂಗ್ ಸೆಕ್ಷನ್ ಮಾಡಿದ್ದಾರೆ, ಹೆಣ್ಮಕ್ಳು ಬಟ್ಟೆ ಇದರಲ್ಲಿ ಸಪ್ರೇಟ್ ಬಿಲ್ಲಿಂಗ್ ಸೆಕ್ಷನ್ ಮಾಡಿದ್ದಾರೆ. ಹೀಗೆ ಮಾಡೋದ್ರಿಂದ ಬಿಲ್ಲಿಂಗ್ ಮಾಡಿಸುವಾಗ ಕಷ್ಟ ಏನಾಗಲ್ಲ, ಆರಾಮಾಗಿ ಈಸಿಯಾಗಿ ಬಿಲ್ ಹಾಕ್ಸ್ಕೊಂಡು ನಾವು ಬೇಗ ಮನೆಗೂ ಹೋಗ್ಬೋದು. ಅಂಗಡಿ ಎಷ್ಟೇ ರಶ್ ಇದ್ರೂ ನಮಗೆ ಬೇಗ ಶಾಪಿಂಗ್ ಮಾಡ್ಕೊಂಡು ಮನೆಗೆ ಹೋಗಲಿಕ್ಕೆ ಅನುಕೂಲ ಆಗುತ್ತೆ ಈ ಥರ ಸಪ್ರೇಟ್ ಸಪ್ರೇಟ್ ಬಿಲ್ಲಿಂಗ್ ಸೆಕ್ಷನ್ ಮಾಡೋದ್ರಿಂದ. ಅದೊಂದು ತುಂಬ ಅನುಕೂಲ ಆಯಿತು, ತುಂಬ ಚೆನ್ನಾಗಿದೆ.
ನಮ್ಮ ಚನ್ನಗಿರಿ ಸುತ್ತಮುತ್ತ ಇರೋರು ಯಾರ್ಯಾರು ಈ ತುಮಕೂರು ಫ್ಯಾಮಿಲಿ ಶೋರೂಮಿಗೆ ಯಾರ್ಯಾರು ಹೋಗಿಲ್ಲ, ಹೋಗಿ ಬನ್ನಿ, ಒಂದ್ಸಲ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ. ಹಾಗೆಯೇ ನಾವು ಬಟ್ಟೆ ಅಂಗಡಿಯಿಂದ ಸೀದಾ ಬಂದ್ವಿ SS ಜ್ಯುವೆಲರ್ಸಿಗೆ, ಬಂಗಾರದ ಅಂಗಡಿಗೆ ಬಂದ್ವಿ. ನಮ್ಮಮ್ಮ ಕಾಸ್ಟ್ಲಿದು ಗಿಫ್ಟ್ ಕೊಡಿಸಿದ್ರು ಅಂತ ಹೇಳಿದ್ನಲ್ಲ, ಅದು ತೊಗೊಂಡೋಗ್ಲಿಕ್ಕೆ ನಮ್ಮಮ್ಮ ಆಲ್ರೆಡಿ ಬಂದು ದುಡ್ಡು ಕೊಟ್ಟು ಅಡ್ವಾನ್ಸ್ ಎಲ್ಲ ಕೊಟ್ಟು ಬಿಲ್ ಹಾಕ್ಸಿ ಹೋಗಿದ್ರು. ಬಾ, ನಿನಗೇನಾದರೂ ಎಕ್ಸ್ಚೇಂಜ್ ಮಾಡ್ಕೊಳಂಗಿದ್ರೆ ಮಾಡ್ಕೊ, ನಿನಗೆ ಯಾವ್ದು ಇಷ್ಟ ಆಗುತ್ತೆ ತೊಗೊಳಂತೆ ಅಂತೇಳಿ ನಮ್ಮಮ್ಮ ನನ್ನನ್ನು ಕರ್ಕೊಂಡು ಬಂದರು. ಹಾಗಾಗಿ ನಾವು ಬಟ್ಟೆ ಅಂಗಡಿಯಿಂದ ಬಂದು ಸೀದಾ ಇಲ್ಲಿಗೆ ಬಂಗಾರದ ಅಂಗಡಿಗೆ ಬಂದ್ವಿ. ಅವ್ರಿಗೆ ಹೇಳಿದ್ವಿ ಕೊಡಿ ಅಂತೇಳಿ, ಅವರು ಬಿಲ್ ಹಾಕಿ ತೆಗ್ದಿಟ್ಟಿದ್ರಲ್ಲ ತೊಗೊಂಡು ಬರೋಕ್ಕೆ ಅಂತ ಹೋಗಿದ್ರು. ವೆಯ್ಟ್ ಮಾಡ್ತಾಯಿದ್ವಿ. ಹಾಗೆಯೇ ಎಲ್ಲ ನಿಮಗೂ ಇಯರಿಂಗ್ಸು ಅವೆಲ್ಲ ಚೆನ್ನಾಗಿರುತ್ತೆ ಅಂತೇಳಿ ನೀವು ಡಿಸೈನ್ಸ್ ಎಲ್ಲ ನೋಡ್ಕೊತೀರಾ ಅಂತೇಳಿ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ನೋಡಿ, ಇದೇ ಬ್ಯಾಗು SS jewellers ಕೊಟ್ಟಿದ್ದಾರೆ ನೋಡಿ. ಇದನ್ನೇ ನಮ್ಮಮ್ಮ ಗಿಫ್ಟ್ ಕೊಡಿಸಿದ್ದು. ಅದೇನು ಅಂತೇಳಿ ನಾನು ಲಾಸ್ಟಿಗೆ ತೋರಿಸ್ತೀನಿ ನೋಡಿ. ತುಂಬ ದಿನದಿಂದ ಆಸೆ ಇತ್ತು ನಾನು ಇದನ್ನು ತಗೋಬೇಕು ತಗೋಬೇಕು ಅಂತ. ನಮ್ಮಮ್ಮ ನಾನು ಕೊಡಿಸ್ತೀನಿ ಅಂತೇಳಿ ಕೊಡಿಸಿದ್ರು ಅದನ್ನು. ನಮ್ಮಮ್ಮಗೆ ಇದರಿಂದ ನಾನು thanks ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಈ ಒಂದು ಯೂಟ್ಯೂಬ್ ಮುಖಾಂತರ. ನೋಡಿ, ಹಾಗೆಯೇ ಇವೆಲ್ಲ ಡಿಸೈನ್ಸ್ ಎಲ್ಲ ತುಂಬ ಚೆನ್ನಾಗಿದ್ವು. ಡಾಲರ್ಸ್ ಆಗಿರ್ಬೋದು, ಕೊಳಚೈನು, ನೆಕ್ಲೆಸ್ಸು, ಲಾಂಗ್ ಚೈನು, ಬಳೆ. ಆಗಿರೋ ಬಂಗಾರದ ರೇಟಲ್ಲಿ ನಾವು ಬಂಗಾರ ತಗೊಳ್ಳೋದಂತೂ ಕನಸು ಅಂತಲೇ ಅನಿಸುತ್ತೆ, ಅಷ್ಟೊಂದು ರೇಟ್ ಆಗಿಬಿಟ್ಟಿದೆ. ಸ್ವಲ್ಪ ಡಿಸೈನ್ಸ್ ಎಲ್ಲ ಚೆನ್ನಾಗಿದ್ದು ಇಯರಿಂಗ್ಸ್ ಅಂತೇಳಿ ಅದು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಅವರು ಸಹ ಅಷ್ಟೇ ಬಂಗಾರದ ಅಂಗಡಿಯವರು, ನಾವು ಸುಮಾರು ವರ್ಷದಿಂದ ಅಲ್ಲೇ ಬಂಗಾರ ಮಾಡಿಸೋದ್ರಿಂದ ವೀಡಿಯೋ ಮಾಡಿಕೊಂಡ್ರೆ ಅವರು ಸಹ ಏನು ಅನ್ನಲಿಲ್ಲ, ವೀಡಿಯೋ ಮಾಡ್ಕೊಳ್ಳಿ ಪರವಾಗಿಲ್ಲ ಅಂತಂದರು. ಹಾಗಾಗಿ ನಾನೆಲ್ಲ ವೀಡಿಯೋ ಮಾಡಿಕೊಂಡೆ. ಹಾಗೆಯೇ ಮನೆಗೆ ಬಂದ್ವಿ. ನೆಕ್ಸ್ಟು ಡೇ ಇದು ಮನೆಗೆ ಬಂದು ಭಾನುವಾರ ಅದನ್ನು ಇಸ್ಕೊಂಡು ಬಂದ್ವಿ. ಆಮೇಲೆ ನೆಕ್ಸ್ಟ್ ಡೇ ಸೋಮವಾರ ಆಗಿತ್ತಲ್ಲ, ನಾವೇನೇ ಒಂದು ವಸ್ತು ತೊಗೊಂಡು ಬಂದ್ರೂ ಗೋಲ್ಡ್ ಆಗಲಿ ಸಿಲ್ವರ್ ಆಗಲಿ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ ಆಮೇಲೆ ಬಳಸೋದು. ಹಾಗಾಗಿ ಅವತ್ತು ನೆಕ್ಸ್ಟ್ ಡೇ ಪೂಜೆ ಮಾಡಿಬಿಟ್ಟು ನಾವು ಅದನ್ನು ಯೂಸ್ ಮಾಡಿದ್ವಿ. ನೋಡಿ, ಇದೇ ನಾನು ಅಮ್ಮ ಕೊಡಿಸಿದ ಕಾಸ್ಟ್ಲಿ ಗಿಫ್ಟು, 50,000 ರೂಪಾಯಿದು ಬೆಳ್ಳಿ ಕಳಸ ಕೊಡಿಸಿದ್ರು. ಅದನ್ನು ಸೋಮವಾರ ಅಲ್ಲ, ಹಂಗಾಗಿ ಇವತ್ತು ದೇವ್ರಿಗೆ ಹಚ್ಬಿಟ್ಟು ಬೆಳಗಿ ಆಮೇಲೆ ಯೂಸ್ ಮಾಡಿದ್ರೆ ಆಯಿತು ಅಂತೇಳಿ ನಮ್ಮಮ್ಮ ಅವತ್ತು ಪೂಜೆ ಮಾಡಿಬಿಟ್ಟು ನಂಗೆ ಕೊಟ್ಟರು. ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ನಾವು ಯಾವುದೇ ಒಂದು ವಸ್ತು ಆದ್ರೂ ಅಷ್ಟೇ ತಗೊಂಡು ಬಂದು ಪೂಜೆ ಮಾಡಿಬಿಟ್ಟು ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ ಆಮೇಲೆ ನಾವು ಬಳಸೋದು. ನೋಡಿ, ಇವಾಗ ಓಪನ್ ಮಾಡಿ ಅದು ಹೇಗಿದೆ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ನೀವು ಹೇಗಿದೆ ಅಂತೇಳಿ ಕಾಮೆಂಟ್ ಮಾಡಿ. ಬೆಳ್ಳಿ ಕಳಸ ಕೊಡಿಸಿದ್ರು ನಮ್ಮಮ್ಮ. ತುಂಬ ಅಂದರೆ ತುಂಬ ಖುಷಿ ಆಯಿತು, ಇಷ್ಟು ಕಾಸ್ಟ್ಲಿ ಗಿಫ್ಟ್ ಕೊಡಿಸಿದ್ರು. ಡಿಸೈನು ತುಂಬ ಚೆನ್ನಾಗಿದೆ. Thank you, thank you, thank you so much ಅಮ್ಮ. ಕಳಸ ಹೇಗಿದೆ ಅಂತೇಳಿ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ವಿಡಿಯೋ ಹೇಗೆ ಅನ್ನಿಸ್ತು ಅಂತೇಳಿ ಕಾಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.